Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ನೀವೇನಾದರೂ ಡೆತ್ ವಾಚ್ ಬಗ್ಗೆ ಕೇಳಿದ್ದೀರಾ? ಈ ವಾಚ್ ನಿಮ್ಮ ಸಾವಿನ ಸುದ್ದಿಯನ್ನು ತಿಳಿಸುತ್ತೆ. ಹಾಗೆ ಒಂದೇ ಬಾರಿ ಎಂಟು ಮಕ್ಕಳಿಗೆ ಜನ್ಮವಿತ್ತ ತಾಯಿಯನ್ನ ನೋಡಿದ್ದೀರಾ? ಹಾಗೆ ವರ್ಲ್ಡ್ ಕಾಸ್ಟ್ಲಿಯೆಸ್ಟ್ ಸ್ನೇಕ್ ವೆನಮ್ ಬಗ್ಗೆ ಕೇಳಿದ್ದೀರಾ? ಈ ವೆನಮ್ನಿಂದ ತಯಾರಿಸಲ್ಪಟ್ಟ ಬಿಯರನ್ನು ನೋಡಿದ್ದೀರಾ? ಈ ರೀತಿಯಾದ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ, ಹಾಗಾಗಿ ವಿಡಿಯೋಗೊಂದು ಖಂಡಿತ ಲೈಕ್ ಮಾಡಿ, ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Fact number one.
Friends, ನಾವು ಸಾಮಾನ್ಯವಾಗಿ ವಾಚ್ಗಳನ್ನು ನೋಡಿರ್ತೇವೆ. ಅವುಗಳು ಎಷ್ಟೇ ದುಬಾರಿ ವಾಚ್ಗಳಾದರೂ ಕೂಡ ಅವುಗಳನ್ನ ಕೊಂಡುಕೊಂಡು ಹಾಕೊಂಡಿರ್ತೇವೆ. ಆದರೆ ನೀವೇನಾದರೂ ಡೆತ್ ವಾಚನ್ನು ನೋಡಿದ್ದೀರಾ? ಇದನ್ನು ಕೇಳಿದ್ರೆ ನಿಜಕ್ಕೂ ಕೂಡ ಗಾಬರಿ ಆಗುತ್ತೆ. ಯಾಕಂದ್ರೆ ಈ ವಾಚನ್ನು ಧರಿಸಿದ್ರೆ ಸಾವಿನ ಸುದ್ದಿಯನ್ನ ತಿಳಿಯಬಹುದಂತೆ. ಇದೊಂದು ವಿಶೇಷ ವಾಚ್. ಅದು ಹೇಗೆ ಅಂದ್ರೆ, ನಾವು ಯಾವಾಗ ಸಾಯ್ತೀವಿ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡಿ ಕೌಂಟ್ ಮಾಡಿ ತಿಳಿಸುತ್ತೆ. ಈ ವಾಚನ್ನ ಯಾರಾದರೂ ಧರಿಸಿದ್ರೆ ಅವರ ಮೆಡಿಕಲ್ ಹಿಸ್ಟರಿ, ಏಜ್ ಆಧಾರದ ಮೇಲೆ ಆ ವ್ಯಕ್ತಿ ಯಾವಾಗ ಸಾಯ್ತಾನೆ ಅನ್ನೋದನ್ನ ಎಸ್ಟಿಮೇಟ್ ಮಾಡಿ ಹೇಳುತ್ತೆ. ಹಾಗೆ ಇದರಲ್ಲಿ ಲೋಕಲ್ ಟೈಮ್ ಕೂಡ ತೋರಿಸುತ್ತೆ. ಈ ವಾಚ್ ಹೇಗೆ ಇದೆ ಅಂದ್ರೆ, ನಾವು ಏನಾದರೂ ವಸ್ತುಗಳನ್ನ ಖರೀದಿ ಮಾಡ್ತೀವಿ ಅಂತ ಹೋದ್ರೆ ಅದರ ಎಸ್ಟಿಮೇಷನ್ ಬಿಲ್ ಎಷ್ಟಾಗುತ್ತೆ ಅಂತ ಮೊದಲೇ ಕೇಳಿದ ರೀತಿ ಇದೆ.
Fact number two.
Friends, ನೀವೇನಾದರೂ ಒಂದೇ ಸಾರಿ ಎಂಟು ಮಕ್ಕಳಿಗೆ ಜನ್ಮವಿತ್ತ ತಾಯಿಯನ್ನ ನೋಡಿದ್ದೀರಾ? ನೋಡಿಲ್ಲದಿದ್ದರೆ ಈ ವಿಡಿಯೋದಲ್ಲಿ ನೋಡೋಣ. ಈ ಫೋಟೋದಲ್ಲಿ ನೋಡುವಂತ ಮಹಿಳೆ ಹೆಸರು ನಾದ್ಯಾ ಸುಲೇಮನ್ ಅಂತ. ಈಕೆಯನ್ನ ಆಕ್ಟೋ ಮಮ್ ಎಂದು ಕೂಡ ಕರೆಯುತ್ತಾರೆ. ಈಕೆ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಒಂದೇ ಬಾರಿ ಎಂಟು ಮಕ್ಕಳಿಗೆ ಜನ್ಮ ನೀಡಿದ್ದಾಳೆ. ಇನ್ನೊಂದು ಅಚ್ಚರಿಯ ವಿಷಯ ಏನು ಅಂದ್ರೆ, ಈ ಎಂಟು ಮಕ್ಕಳ ಜನ್ಮಕ್ಕಿಂತ ಮುಂಚೆ ಈಕೆಗೆ ನಾಲ್ಕರಿಂದ ಆರು ವರ್ಷದ ಮಕ್ಕಳು ಕೂಡ ಇದ್ದಾರೆ. ಹಾಗೂ ಒಂದೇ ಬಾರಿ ಎಂಟು ಮಕ್ಕಳಿಗೆ ಜನ್ಮ ನೀಡಿದ ಈಕೆ Guinness book of world ರೆಕಾರ್ಡ್ನಲ್ಲಿ ಸ್ಥಾನ ಕೂಡ ಪಡೆದಿದ್ದಾರೆ.
Fact number three.
Snake venom beer ಅನ್ನ ನೋಡಿದ್ದೀರಾ? ಇದು ವರ್ಲ್ಡ್ ಸ್ಟ್ರಾಂಗೆಸ್ಟ್ ಬಿಯರ್. ಇದರಲ್ಲಿ ಬೇರೆ ಬಿಯರ್ನಲ್ಲಿ ಐದು ಪರ್ಸೆಂಟ್ ಮಾತ್ರ ಆಲ್ಕೋಹಾಲ್ ಕಂಟೆಂಟ್ ಇದ್ರೆ, ಇದರಲ್ಲಿ ಅರವತ್ತೇಳು ಪರ್ಸೆಂಟ್ ಆಲ್ಕೋಹಾಲ್ ಕಂಟೆಂಟ್ ಇದೆ. ಆದರೆ ಈಗ ಈ ಬಿಯರ್ ಅನ್ನ ಪ್ರೊಡಕ್ಷನ್ ಮಾಡ್ತಾ ಇಲ್ಲ.
Fact number four.
ಇಂಡೋನೇಷ್ಯಾದಲ್ಲಿ ಒಂದು ಬಗೆಯ ಕಮ್ಯುನಿಟಿ ಕೋವಿಡ್ ಸಂದರ್ಭದಲ್ಲಿ ಯಾರೆಲ್ಲ ಮಾಸ್ಕ್ ಧರಿಸಲಿಲ್ಲ ಅಂತವರಿಗೆ ಒಂದು ಶಿಕ್ಷೆಯನ್ನ ನೀಡ್ತಾ ಇದೆ. ಅದು ಏನು ಅಂದ್ರೆ, ಹೆಲ್ತ್ ಹಾಗೂ ಸೇಫ್ಟಿ ಪ್ರೊಟೆಕ್ಟ್ ಅನ್ನ ಯಾರೆಲ್ಲ ಪಾಲಿಸೋದಿಲ್ಲವೋ ಅಂತವರ ಕೈಯಿಂದ ಕೋವಿಡ್ ನೈನ್ಟೀನ್ ಇಂದ ಸತ್ತು ಹೋದವರ ಸಮಾಧಿಗಾಗಿ ಗುಂಡಿಯನ್ನ ತೆಗೆಸುತ್ತಿದ್ದಾರೆ. ಈ ಶಿಕ್ಷೆ ಎಷ್ಟು ವಿಚಿತ್ರವಾಗಿದೆ ಅಲ್ವಾ? ಈ ರೀತಿ ಮಾಡೋದ್ರಿಂದ ಅವರು ತಿರುಗಿ ಮತ್ತೆ ಆ ರೀತಿ ಮಾಡೋಲ್ಲ.
Fact number five.
Friends, ಈ ಫೋಟೋದಲ್ಲಿ ನೋಡುವಂತ ಮನೆಗಳು ಮಕ್ಕಳು ಆಟವಾಡುವ ಮನೆಗಳ ರೀತಿ ಕಾಣ್ತಾ ಇದೆ. ಇವು ನಿಜಕ್ಕೂ ಮಕ್ಕಳು ಆಟವಾಡುವಂತ ಮನೆಗಳಲ್ಲ. ಇದು ಉಕ್ರೈನ್ನ ರಾಜಧಾನಿ ಕೀವ್ನ ಕಂಫರ್ಟ್ ಟೌನ್ ಎನ್ನುವ ಒಂದು ಅಪಾರ್ಟ್ಮೆಂಟ್ಗಳು. ಇದನ್ನ ನೋಡುವುದಕ್ಕೆ ಮಕ್ಕಳು ಆಟವಾಡುವ ಆಟಿಕೆಯಂತೆ ಇದೆ. ಆದ್ರೆ ಇದು ಮಾಡರ್ನ್ ಟೆಕ್ನಾಲಜಿಯ ಕಂಫರ್ಟ್ ಟೌನ್ ಆಗಿದೆ.
ಓಕೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಯಾವ ಫ್ಯಾಕ್ಟ್ ಇಷ್ಟ ಆಯಿತು ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching video.